ಅಲ್ಲಲೇ, ನಿನ್ನಿಲಿಂದ ಹಿಂಗ ಕುಂತಿದಿ. ಆ ಆಗಿದ್ದೇನು ಬದ್ಲಿ ಮಾಡಕ್ಕಾಕತೆ? ನೋಡನ್ ಹೇಳ. ಹಾ, ಅವ್ನು ಯಾರು ಏನು ಪತ್ತೆ ಹಚ್ಚನಂತ. ನಿನ್ನಿಲಿಂದ ಕೂಳಿಲ್ಲ, ನೀರಿಲ್ಲ. ಆ ಹೆಂಗ ಹಿಂಗಾದ್ರ ಜೀವನ? ಹೇಳ ಮ್ಯಾಗ ಹೇಳ, ಏನಾರ ಒಟ್ಟು ಮಾಡು, ನಮಗೂ ಒಟ್ಟು ಮಾಡು, ನಾವು ತಿನ್ಬೇಕಲ್ ಮತ್ತೆ. ಹಂಗ ಅಂತ ಇರಕ್ಕಾಗಂಗಿಲ್ಲ. ಹಾ, ಇದ್ದಳ ಮ್ಯಾಗ.
ಯಾರೇ ಬೇಕಾಗೈತೆ ಹೋಗ ಮರಯ್ಯ, ಕೂಳ್ ಬೇಡ ನೀರ್ ಬೇಡ, ನನಗಂತೂ ಜೀವನ ಬ್ಯಾಸ್ರ ಬಂದು ಹೋಗ್ಯದಪ್ಪ ಯಪ್ಪ. ಈಕೆ ಹಿಂಗ್ ಮಾಡ್ತಾ ಅಂತ ನನ್ನ ಜೀವನದಾಗ ಕನಸು ಮನಸ್ನಾಗ ನೆನೆಸ್ಕೊಂಡಿದ್ದಿಲ್ಲಪ್ಪ ಮರಯ್ಯ. ಅಳೋದೊಂದ್ ಬಿಟ್ರೆ ಏನು ಉಳಿದಿಲ್ಲ ನೋಡ್ ನನಗಂತೂ ಈಗ.
ಇರ್ಲಿ ಬಿಡತ್ಗೆಮ್ಮ, ಸಮಾಧಾನ ಮಾಡ್ಕೆ ಹೋಗ್ಲಿ. ಏನ ಆಗಿದ್ದ ಆಗಿ ಹೋತು. ನಾಳೆ ಅದ ಹುಡುಗಗ ಕೊಟ್ಟು ಮದುವೆ ಮಾಡುವಂತ್ರಂತ ನೋಡೋಣಂತ. ಅದಕ್ಕೆ ಈಗ ಒಟ್ಟು ತಿಂದು ಗಟ್ಟಿರ ಆಗ್ಬೇಕಲ್ಲ. ನೀವು ಗಟ್ಟಿದ್ರಿ ಅಂದ್ರೆ ಮುಂದೆ ಬೇಕಾದ್ ಬರ್ಲವ. ಹಾಂ, ನಾವು ಅದೇ ಬಿಡೋ ಅನ್ನೋ ಧೈರ್ಯ ಇರ್ತೈತಿ. ಅದಕ್ಕೆ ಇದೇಳ್ರಿ, ಇಡ್ಲಿ ಚಟ್ನಿ ಸಾರು ಎಲ್ಲ ತಗೊಂಬಂದಿಟ್ಟನಿ. ಇದು ನೀನು ಒಟ್ಟು ತಿನ್ನು, ಅಣ್ಣಗ ಹಾಕಿ ಕೊಡು. ಆಕೆ ಅವನು ಹಂಗ ಕುಂತಾಳ ನೋಡು. ಪಲ್ಲವಿ ಅಂತ ಪಾಪ ಏನೇನು ಮುಟ್ಟಿಲ್ಲ ನಾ ಹುಡುಗಿ. ಆ ಮೊದ್ಲ ಒಣ ಮೀನು ಇದ್ದಂಗೆ ಐತಿ, ಇನ್ನೊಟ್ಟು ಒಣಕ್ಯಂದ ಹೋಗತ್ ನೋಡು, ಕುಳು ನೀರು ಬಿಟ್ಟು ಬಿಟ್ಟು.
ನಾನಂತೂ ಒಲ್ಲವ ನಾಷ್ಟನ ಬಗ್ಗೆ. ನಿಮ್ಮ ಅಣ್ಣ ಕೊಟ್ಟು ನಿಮ್ಮ ಅವ್ವ ಕೊಟ್ಟು ಹಾಕಿ ಕೊಡು. ಆಕೆ ಪಲ್ಲವಿಗೆ ಏನೇನು ಕೊಡಬೇಡ. ವರ್ಷಕ್ಕೆ ಅಂತಕಿ ನನ್ನ ಮಾನ ಮರ್ಯಾದೆ ಎಲ್ಲ ತೆಗೆದ್ಲಾಕಿ. ಆಕೆ ಹಂಗ ಸಾಯಲ್ ಉಪವಾಸ ಅಂದ್ರೆ ಹುಡು ಹೊರ ಹುಡ್ತೈತಿ ಹೆಣ್ಣಿಗೆ. ಹಾ, ನಮ್ಮ ಮಂತ್ಯಾನ್ ಮರ್ಯಾದೆ ಎಲ್ಲ ತೆಗೆದು ನಮ್ಮ ಅವ್ವ ಅಪ್ಪನ ತಲೆ ತಗ್ಗಿಸ್ಬೇಕಾಕತ್ತಲ್ಲ. ನಾ ಇಂಥ ಒಂದು ಕೆಲಸ ಮಾಡಿದ್ರೆ ಅನ್ನೋದು ಹೆದರಿಕಿಲ್ದಂಗ ಮಾಡ್ಯಾಳಲ್ಲ ಆಕಿ. ಅದಕ್ಕೆ ಆಕಿಗೆ ಒಂದು ತುತ್ತು ಅನ್ನ ಕೊಡಬೇಡ, ಬಗಸ್ ನೀರು ಕೊಡಬೇಡ ಆಕಿಗೆ. ಸಾಯ್ಲಿ ಒಣ ಗೆಣಸ್ನಂಗೆ ಇರ್ಲಿಕ್ಕೆ. ಸುಮ್ಮನೆ ಯಾರ ಇದ್ದಂಗೆ ಐತೆ ಲಲಿತಕ್ಕ ಒಳಗ. ಮತ್ತಾರು ಇರ್ತಾರ? ಆಕೆ ನಾದ್ನಿನ ಇರ್ಬೇಕು. ಆಕೆ ದನಿ ಕೇಳಿದ್ರೆ ಆಕಿದ ಅನಸ್ತತಿ. ಹ್ಮ್, ಭಾಗ್ಯನ ಇರ್ಬೇಕು. ಬಾ ಬರ್ರಿ ಲಲಿತಕ್ಕ, ಬರ್ರಿ, ಅದನ್ ಬೇರೆ ಒಳಗೆ.
ಅಣ್ಣ ನಡಿ, ಅಲ್ಲಿ ಒಳಗೆ ಹಾಕಿ ಕೊಡ್ತೇನೆ ನಾಷ್ಟನ ತಿನ್ನ. ಅಲ್ಲೇ ಹೋಗು ಹಾಕಿ ಕೊಡ್ತಾನೆ. ಇಬ್ಬರು ಕುತ್ಕೊಂಡು ತಿನ್ನ ನಡ್ರಿ. ಇಲ್ಲಿ ಯಾರ ಹೆಣ್ಮಕ್ಳು ಬಂದು ಕಾಣ್ತೈತೆ ಪಾಪ, ಮಾತಾಡ್ತಾರ ಒಟ್ಟು ಅದಕ್ಕೆ ಮುಂಜಾತಿ.
ಸುಮ್ಮಿ, ಏನಿಲ್ಲ ಇದು? ಹ? ಏನ್ ವಿಚಾರ? ಖರೇನ ಸುಳ್ಳ ಅಂತ ಕೇಳಾಕಂತ ಬಂದ್ ನೋಡವ. ಮಂದ್ ಹೇಳಿದ್ರು ನಂಬಕ್ಕಾಗ್ಲಿಲ್ಲ ನನಗೆ. ಅದಕ್ಕೆ ತಡಿ ನಿನ್ನ ಮಾತಾಡ್ಸೋಗೋಣ ಅಂತ ಬಂದೆ. ಏನಿದು? ಹ, ಯಾಕೆ ಹಿಂಗಾತ? ಲಲಿತಕ್ಕ, ಏನ್ ಹೇಳಲೆ ನಾನು? ತಾಯಿಯಾಗಿ ನನಗ ನಂಬಕ್ಕಾಗಲ್ದು ಅಂತ ಬಳೆ ಮಾಡ್ಕೊಂತಾಳ ಲಲಿತಕ್ಕ ನನ್ನ ಮಗಳು. ನೀನ್ ಕಡಿಲಾಕಿಯಾಗಿ ನಂಬುವಲ್ಲಿ ನಾನು ಹೆಂಗ್ ನಂಬ್ಲಿ ಹೇಳಿ ಇಂಥದ್ದು ಸುದ್ದಿನ? ಆದ್ರೆ ಇದು ಖರೇನವ? ಖರೆ ಅಂತ ಅದ್ ಕೆಲಸ ಮಾಡ್ಕೊಂತಾಳವ ನನ್ನ ಮಗಳು. ನನ್ನ ಮರ್ಯಾದೆ ನಮ್ಮ ಊರ್ಕಾಸಿ ಯಾರದಕ್ಕಿಲ್ಲವ. ಖರೇನ ಲಲಿತಕ್ಕ, ನನಗೆ ಬದುಕ ಆಸೆನೇ ಇಲ್ದಂಗ ಆಗೈತವ. ಹಿಂಗ ಮಕ್ ಹುಟ್ಟಕ್ಕಿಂತ ಹುಟ್ಟದಂಗ ಇದ್ದೆ ಅಂದ್ರೆ ನಡೀತಿತ್ತಲ್ಲ ಲಲಿತಕ್ಕ. ದೇವ್ರಿತ್ತ ಮಕ್ಕಳನ್ನ ಯಾಕೆ ಕೊಡ್ತಾನವ ನಮ್ಮಂತ ತಾಯಿಗಳಿಗೆ ಹೊಟ್ಟೆ ಉರ್ಸಾಕ?
ಸಮಾಧಾನ ಮಾಡ್ಕೊಳ್ಳೆ, ಯಾಕೆ ಹಂಗೆ ಏನಾರ ಮಾತಾಡ್ತಿದ್ದಿ? ಯಾಕ ನಿನ್ನ ಪಾಲಿಗೆ ನಾವ್ಯಾರು ಇಲ್ಲನ? ಯಾಕ ನಾನು ಮುಂದೆ ಹೇಳಿದ್ರೆ ಹಿಂಗಾಗೈತಲ್ಲ ಅಂತಕ್ಕ ಹಿಂಗಿಲ್ಲ ಅಂದಿದ್ರೆ ನಾನು ನನ್ನ ಕೈಲಾಗಿದ್ದು ಸಹಾಯ ಮಾಡ್ತಿದ್ದೆ. ಹಾಂ, ಯಾಕ ಅಷ್ಟು ಬೇಡ ಅದ್ವೇನು ನಾವು? ನಮ್ಮ ಮುಂದೆ ಒಂದು ಮಾತು ಹೇಳಿಲ್ಲಲ್ಲ, ಬೇರೆ ಯಾರ ಬಂದು ಹಿಂಗಿಂಗ ಅಂತ ಹೇಳಿದ್ರವ ನಂಬಕ್ಕಾಗ್ಲಿಲ್ಲ ನನಗೆ. ಅದಕ್ಕೆ ನಿನ್ನ ಹುಡುಕಿನ ಮನೆಗೆ ಬಂದ್ವಿ. ಹೌದಲ್ಲ ಸುಮ್ಮಿ, ಏನಾಗೋದಿಲ್ಲ, ಧೈರ್ಯ ಹಾಕಿಡ್ತೀನಿ ನೀನು. ಹಾಂ, ಅದೇನ ಯಾರ ಭೂಮಿ ಮೇಲೆ ಯಾರ ಏನು ಒಬ್ಬರನ್ನೊಬ್ರು ಪ್ರೀತಿ ಮಾಡಿಲ್ಲ, ಮದುವೆಗಿಲ್ಲ. ಹಾಂ, ಕರೆ ಬಿಡೋ ನೀ ಅನ್ನೋದು ಅಂತ ಮಾಡಾಳ. ಹಂಗಂತಂದು ಹಿಂಗೆ ಹತ್ಕಂತ ಕುತ್ಕೊಂಡ್ರೆ ನಿನ್ನ ಆರೋಗ್ಯ ಎದಕ್ಕೆ ಬರ್ತೈತಿ ಹೇಳು. ಪಾಪ ನೀನು ಏನು ತಿಂದಿಲ್ಲ ಅಂತ ಇನ್ನು ನಾದ್ ನನ್ನಾಕತ್ತಿದ್ಲಲ್ಲ ಈಗ ಯಾಕೆ ಮಾತಾಡಕತ್ತಿದ್ಲು, ನಾವು ಬಂದು ಹೊರಗ. ಹ್ಞೂ ಕೇಳ್ತು ಹೇಳು, ಒಟ್ಟು ಏನಾರು ತಿಂದು ಗಟ್ಟಿಯಾಗ ಯಾರು ಏನು ಅಂತಂದು ವಿಚಾರ ಮಾಡೋಣಂತ ಅವನ್ನ. ನನಗೆ ಬರಾಕತ್ತಿರ ಸಿಟ್ಟಿಗೆ ಆಕಿನ ಕಡದು ಹೆಡಿಗೆ ತುಂಬಿದ್ರೆ ನನ್ನ ರಚ್ಚ ಹೋಗಂಗಿಲ್ಲ ನೋಡಲ್ಲ ಶಾರಕ್ಕ, ಸುಳ್ಳಲ್ಲ ಮತ್ತೆ. ಹಾಂ, ಏನು ಮಾಡ್ತೀವಿ ಹಡದ್ ಹೊಟ್ಟೆ ಹಂಗಾಗಿ ಸುಮ್ಮನೆ ಅದ ನೋಡುವ, ಇಲ್ಲ ಅಂದ್ರೆ ಆಕಿನ ಏನಿಲ್ಲ ಇವತ್ತು ಹುಟ್ಲಿಲ್ಲ ಅನಿಸ್ಬಿಡ್ತಿದ್ದೆ. ಅಂದಂಗ ಹುಡುಗ ಯಾವ ಊರದ್ದು, ಏನು ಹೆಸರು, ಎಲ್ಲಿದು, ಯಾರ ಮಗ, ಯಾವ ಊರು ಏನಾರ ಹೇಳ್ಯಾಳ ಇಲ್ಲ? ಬಾಯ್ ಬಿಟ್ಟು ಹೇಳ್ಯಾಳಲ್ಲ ತಕ. ಏಟ್ ಕರೆಯವ ಏಟ್ ಸುಳ್ಳ ಯಾರಿಗೆ ಗೊತ್ತು? ಇಷ್ಟು ದೊಡ್ಡ ಸುಳ್ಳು ಹೇಳ್ದಕ್ಕಿಗೆ ಅವನದೊಂದು ಹೆಸರು ಸುಳ್ಳು ಹೇಳಕ್ಕಾಗಂಗಿಲ್ಲ ಆಕಿಗೆ. ನಾವು ಎಲ್ಲಂತ ಹೋಗೋದು ಹುಡ್ಕೋದು, ಹೆಂಗ್ ಮಾಡೋದೀಗ ಲಲಿತಕ್ಕ? ವಾ ನನಗೆ ರಾತು ಯಾಕೆ ಬೇಕು ಈ ಜನ್ಮ ಅನ್ನಂಗೆ ಆಗ್ಬಿಟ್ಟತ್ ನೋಡು. ಸುಮ್ಮನಿರ್ಲೆ, ಮಾತಿಗೊಮ್ಮೆ ಮಾತಿಗೊಮ್ಮೆ ಎದಕ್ ಬೇಕು ಎದಕ್ ಬೇಕು ಅಂತೀಯಲ್ಲ, ಏನು ಏನು ಹಂಗ ಜೀವ ಕಳ್ಕಂದ್ರೆ ಎಲ್ಲ ಸಮಸ್ಯೆ ಬಗೆಹರ್ಬೇಕವೇನ? ನಿಂತು ಎದುರಿಸ್ಬೇಕು, ಒಂದೇ ಸ್ವಲ್ಪ ಜೀವ ಕಳ್ಕಂತ ನೆನ್ನಕ್ ಹೋಗ್ಬಾರ್ದಂಗ. ಸರಿ ಬಿಡವ, ನಂಗೆಲ್ಲ ಶರಕ ಪಾಪ ನನ್ನ ಮಗಳು ನಿನ್ನಿಲ್ಲಿಂದ ಒಂದು ಕಾಳು ಅನ್ನ ಮುಟ್ಟಿಲ್ಲ, ಗುಡ್ಡ ನೀರು ಕುಡುದಿಲ್ಲ. ನೀನ ಹೋಗಿ ಒಂದಿಟ್ಟು ಏನಾರು ಕೊಟ್ಟು ಬರವ, ಆಕೆನ ಉಪವಾಸ ಇತ್ತು ನೋಡಕ್ಕಾಗಲ್ಲ ನನ್ನ ಕೈಲಿ. ಅದಕ್ಕೆ ಇದಕ್ಕಲ್ಲೇ ತಾಯಿ ಕಳ್ಳ ಅನ್ನೋದು. ಹಾಂ, ಇಷ್ಟ ತನಕ ಹೆಂಗೆ ಹಾರಾಡಕತ್ತಿದ್ದೆ? ಹಾಂ, ಕಡಿತೇನೆ ಹೆಡಿಗೆ ತುಂಬ್ತೇನೆ ಅಂತಂದು. ಹಾಂ, ಹಂಗೆಲ್ಲ ಮಾತಾಡಕ್ ಹೋಗ್ಬಾರ್ದು. ಇರ್ಲಿ ಹೋಗ್ಕಾಳ್ ಬಿಡು, ಶರ ಹೋಗಿ ಕೊಟ್ಟು ಬರ್ತಾಳ. ನೀನ ಶರಕ್ಕ ಹಂಗ ನೀನ ಒಟ್ಟು ಕೇಳ್ಕೊಂಬ ಏನು ಎತ್ತ ಅನ್ನೋದು. ಮತ್ತು ನಮ್ಮ ಮನ್ಯಾಗ ಇವ್ರನ್ನ ಮತ್ತು ನಿಮ್ಮ ಮನೆಯಾರನ್ನ ಪರಮೇಶ್ವರನ ಜೊತೆ ಮಾಡಿ ಮತ್ತು ನಮ್ಮ ವಿನಯನರಾತ, ಇಲ್ಲ ಅಂದ್ರೆ ಇವನದಾನಲ್ಲ ಮದೇವಿ ಗಂಡ ಅವನ ಜೊತೆ ಮಾಡಿ ಕಳ್ಸಿದ್ರಾತ. ಯಾರ ಏನು ಅಂತಂದು ಒಟ್ಟು ನೋಡ್ಕೊಂಡ್ ಬರುವಲ್ರ ಮನೆ ಕಡೆಗೆ ಹೆಂಗದಾರ ಏನು ಅಂತಂದು. ಈಗ ಅವ್ರು ಮಾಡ್ಯಾರ ಅಂತಂದು ನಾವು ಸುಮ್ ಕುತ್ಕೊಂಡ್ರೆ ಹೆಂಗವ? ಊರಾಗ ಎಲ್ಲರಿಗೂ ಗೊತ್ತಾಗ್ಬಿಟ್ಟತಿ ಇದ ಹುಡುಗ ಇದ ಹುಡುಗ ಅನ್ನೋದು. ಅದಕ್ಕೆ ಬಿಟ್ಟು ಮಾಡಕ್ಕೂ ಬರಂಗಿಲ್ಲ. ಮತ್ತೆ ಯಾರಿಗಾರ ಕೊಡ್ತೇವೆ ಬಿಡು ಅಂದ್ರೆ ಊರು ತುಂಬ ಗುಲ್ಲು. ಅದಕ್ಕೆ ಹಾಂ ಹೋಗಿ ಒಟ್ಟು ತಿಳ್ಕೊಂಬೋಗು. ಹ್ಞೂ ಸರಿ ತಗಲ್ಲ ತಗ, ನಾ ಎಲ್ಲ ಬಾಯ್ ಬಿಡಿಸ್ಕೊಂಡ್ ಬರ್ತೇನೆ, ಏನು ಚಿಂತೆ ಮಾಡಕ್ ಹೋಗ್ಬೇಡ. ಆದ್ರೆ ಪಾಪ ಹಿಂಗಾಗಬಾರ್ದತ್ ಬಿಡ್ರಿ, ಸುಮ್ಮನೆ ಮಗಳದ ಏನ ಉಪಯೋಗ ಇಲ್ದಂಗೆ ಆತಿ ಹುಡುಗಿ ಅಂತ.
ಅಯ್ಯ ಅದೇನೋ ಅಂತಾರಲ್ಲ, ಹ್ಞೂ ಹೋಲ್ದಾಗ ಹಿರಿಯ ಕಂಚಾಳ ಮನ್ ಮಂದಿಗೆ ಅನ್ನಂಗೆ ಹಿಂದಕ್ಕೆ ಅವ್ರ ಅಮ್ಮನ ಅವ್ರನ್ನ ಯಾರನ್ನ ಪ್ರೀತಿ ಮಾಡ್ಯಾನಿ ಅವ್ನ ಮದುವೆ ಆಕನಿ ಅಂತಂದು ಓಡಾಡಿದ್ಲ. ಹ್ಞೂ ಮತ್ತು ಅದ ಚಾಳೆ ಮೊಮ್ಮಗಳೇ ಬಂದೈತಿ.
ಥ ಯವ್ವ, ಏನದು ಮಾತಾಡೋದು? ಏನು ಸಣ್ಣ ಹುಡ್ರ ಏನು ಬರ್ಬರ್ತ? ನಿನ್ನ ವಯಸ್ಸಿಗೆ ತಕ್ಕಂಗೆ ಮಾತಾಡೋದು ಕಲಿಬೇಕವ. ಏನ ಯಾವಾಗ ಆಗಿದ್ದು ಹೋಗಿದ್ದು ಈಗ ಅನ್ಕಂತ ಕುತ್ಕಂದ್ರ ಪಾಪ ಹುಡುಗಿ ಏನು ಮಾಡೈತಿ? ಆ ಆ ಒಮ್ಮೆ ಏನು ಮಾಡ್ಯಾಳ ನಿನಗೆ?
ಯಾರು ಏನು ಮಾಡ್ಯಾರ, ಯಾರು ಏನು ಬಿಟ್ಟಾರ ಅಂತಂದು ಬಾಯ್ ಬಿಟ್ಟು ಬೇರೆ ಹೇಳ್ಬೇಕೇನ? ಹ್ಞೂ, ಅವ್ರು ಮಾಡಿದ ಕರ್ಮ ಅವ್ರು ಅನ್ಭವಿಸ್ತಾರ ಬಿಡು, ನಮಗೆ ಎದಕ್ಕೆ ಬೇಕು?
ಅದ ಮತ್ತೆ ಅಷ್ಟೊಂದು ಸುಮ್ಮನೆ ರೀ. ಪಾಪ ಅವ್ರ ಎದುರಿಗೆ ಹಂಗೆಲ್ಲ ಅನ್ನಕ್ಕೆ ಹೋಗಿದ್ದಾರೆ. ಮೊದ್ಲ ನೊಂದ್ಕಂದಾರ ಅವ್ರ ಮನ್ಯಾಗ ಹೋಸ್ರು. ಅದೇನ ಅಂತಾರಲ್ಲ, ಬಾಯಿ ಬಿದ್ದಾಗ ಆಳೆ ಒಂದು ಕಲ್ಲು ಅನ್ನಂಗ ನೀವು ಒಂದು ಕಲ್ಲು ಒಗ್ಯಾಕ ಹೋಗ್ಬೇಡ್ರಿ, ಸುಮ್ಮನೆ ಇದ್ದು ಬಿಡ್ರಿ.
ಹೌದು ಬೇವ, ಪರಮೆ ಅಂತ ಭಾಳ ನೊಂದ್ಬಿಟ್ಟ ಮನುಷ್ಯ. ಪಾಪ ಎಂದು ಕುಡಿಲಾರ್ದವ ಅವನು. ನಿನ್ನೆ ಜಗ್ಗಷ್ಟು ಕುಡಿದ್ಬಿಟ್ಟ. ನಾ ಎಷ್ಟು ಹೇಳಿದೆ ಬ್ಯಾಡ್ಲಿ, ಇಷ್ಟು ಯಾಕೆ ಕುಡಿತಿದ್ದಿ, ಬ್ಯಾಡ ಹೋಗೋಣ ನಡಿ ಮನೆಗೆ ಅಂದ್ರೆ, ಏ ನೀ ನನ್ನ ಜೊತೆಗಿರೋ ನಾಗಣ, ನಾನು ಭಾಳ ಬೇಸರ ಆಗೈತೆ ನನಗೆ, ಹಂಗೆ ಹಿಂಗೆ ಅಂದು ಜಗ್ಗ ಕುಡಿದು ಬಂದ್ಬಿಟ್ಟು ನಾವ ರಾತ್ರಿ.
ಅದಕ್ಕೆ ನಾ ಏನು ಮಾಡಕ್ಕೆ ಹೋಗ್ಲಿ? ಹ್ಞೂ, ಅವನ ಜೊತೆ ಸೇರಿ ನೀನು ಕುಡಿಬೇಕಂತ ಮಾಡಿದ್ದೇನ? ಪಾಪ ನಿನಗೊಂದು ಕುಡಿಯೋ ಅವಕಾಶ ತಪ್ತೇನಲ್ಲ.
ರೀ ಅತ್ತಿಯರ್ ಕೊಟ್ಟಾಗೇನ ಏನು ತಲೆ ಕೆಡಿಸ್ಕೊಂತೀರಿ, ಹೋಗ್ರಿ ನೀವು. ಆ, ಪಾಪ ಅವರು ಯಾರು ಏನು ಅಂತಂದು ಹೋಗಿ ಬೆಟ್ಟಾಗನ ಮಂತೆನ ಒಟ್ಟು ನೋಡ್ಕೊಂಬರೋಣ ಅಂತಂದು ಅನ್ನಕತ್ತಿದ್ರು. ಹೋಗ್ರಿ, ಇಂಥ ಟೈಮ್ನಾಗ ಕೈ ಕೊಡ್ಬೇಕು ಜೊತೆಗಿದ್ದ ಮೇಲೆ. ಹಂಗೊಂದ ಸ್ವಲ್ಪ ಕೈ ಬಿಟ್ಟು ನೀವ್ಯಾರ ನಾವ್ಯಾರ ಅನ್ನಂಗೆ ಇರೋಕ್ಕಾಗಂಗಿಲ್ಲ. ಹೋಗಿ ಹೋಗ್ರಿ ನೀವು.
ಹ್ಞೂ ಸರಿ ತಗ, ಹೋಗ್ಬರ್ತಾನೆ. ಅಂದಂಗೆ ಉಣ್ಣಾಕ ಏನು ಮಾಡಿದೆ? ಒಟ್ಟು ಉಣ್ಣಾಕ ಹಚ್ಚಿ ಕೊಟ್ಟಿದ್ರೆ ಉಂಡ ಹೋಗ್ಬಿಡ್ತಿದ್ದೆ. ಹೊರಗೆ ತಿಂಡಿ ಪಂಡಿ ಬಗೆ ಹರಿಯೋದಿಲ್ಲ ನನಗೆ, ಅದಕ್ಕೆ.
ಹ್ಞೂ ಸರಿ ಬರ್ರಿ. ಪಲ್ಯ ಏನು ಮಾಡಲಿಲ್ಲಪ್ಪ, ರೊಟ್ಟಿ ಮಾಡಕತ್ತಿದ್ನಲ್ಲ, ಹಂಗಾಗಿ ತರಕಾರಿ ಹೆಚ್ಚಿ ಕೊಡಕ್ಕೆ ಯಾರಿದ್ದಿಲ್ಲ, ನಾನ ಮಾಡೋಣ ಅಂದ್ರೆ ಟೈಮ್ ಆಕತಿ. ಒಟ್ಟು ಹಿಂಡಿ ಮೊಸರು ಐತೆ ಹಾಕ್ಯಂಡು ಉಣ್ತಾರ ಅಂತ ಕೈ ಬಿಟ್ಟಾನಿ.
ಹೌದಾ? ಹ್ಮ್, ಸರಿ ನಡಿ ಹಂಗಾರ.
ನನಗೆ ಹಿಂಡಿ ಪಂಡಿ ಬಗೆ ಹರಂಗಿಲ್ಲ, ಹೊಟ್ಟೆ ನುಸ್ತತಿ. ಬೇರೆ ಏನಾರ ಪಲ್ಯ ಮಾಡಿ ನಾನು ಚಲೋ ಹೊತ್ನಂಗ ಒಟ್ಟು ಉಪ್ಪು ಖಾರ ಹಾಕಿ ಮಾಡು.
ಹ್ಞೂ ರೀ ಅತ್ತೀರ, ಮನ್ ಮಾಡಿದ್ನಲ್ಲ ಹಂಗೆ ಮಾಡ್ತಾನೆ ತಗೋರಿ. ಇದೈತೆ ಅದು ಹಾಲು ಗುಂಬಳಕಾಯಿ, ಹಂಗೆ ಮಾಡ್ತಾನೆ ಮನ್ ಮಾಡ್ದಂಗೆ.
ಮನ್ ಮಾಡ್ದಂಗೆ? ಆ ಅದು ಯಾವಕ್ಕೆ ಬಾಯಿಗಿಡಕ ಹೋಗು ಒಂತಟ್ಟು ಉಪ್ಪಿಲ್ಲ, ಖಾರ ಇಲ್ಲ, ಹುಳಿ ಇಲ್ಲ, ಅದು ಹೆಂಗೆ ಅಡಿಗೆ ಮಾಡ್ತೀರ ಏನ? ಒಂತಟ್ಟು ರುಚಿ ನೋಡಿ ಮಾಡಿ ಹಾಕಕ್ ಬರಂಗಿಲ್ಲೇನ? ಹ್ಞೂ, ನೀನು ಚಂದಾಗಿ ಮಾಡು, ಒಟ್ಟು ಉಪ್ಪು ಖಾರ ಹಾಕಿ.
ಯಾವಾಗ ನೋಡಿದ್ರೆ ಹಿಂಗೆ ಅಂತಾರೆ ಅವರು, ಉಪ್ಪಿಲ್ಲ ಖಾರ ಇಲ್ಲ ಅದು ಇಲ್ಲ ಇದು ಇಲ್ಲ ಅಂತಂದು. ಇವತ್ತೆಲ್ಲ ತಂದು ತಂದು ಮುಂದೆ ಇಟ್ಟು ಬಿಡ್ತಾನೆ. ಅವ್ರಿಗೆ ಏಟೇಟ್ ಬೇಕು ಅಟಟ್ ಹಾಕ್ಯಂತ ತಿನ್ವಲ್ರಕ್ಕ, ಉಪ್ಪು ಖಾರ ತರಕಾರಿ ಟಮಟೆ ಹಣ್ಣು ಎಲ್ಲವನು.
ಏನ ಅಂದಲ್ಲ, ನನಗೆ ಕೇಳಂಗ ಅನ್ಬೇಕು. ಅಲ್ಲೇ ಕುಸು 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 ಅಂದ್ರ ಕೇಳಂಗಿಲ್ಲ ನನಗೆ.
ಹೌದೇನ್ರಿ ಅತ್ತೀರ? ಕೇಳಿಲ್ಲದ ಬೇಷ್ ಬಿಡ್ರಿ. ಏನಿಲ್ಲ, ಚಲೋ ನಂಗೆ ಮಾಡ್ತಾನೆ ತಗೋರಿ ಅಂದೆ.
ಯವ್ವ, ವಕೀಲರು ಭೇಟಿ ಆಗ್ಬೇಕಂದಿಲ್ಲ, ಮತ್ತು ಏನಾಯ್ತು, ಏನು ಹೇಳಿದ್ರು ಅವರು?
ಬೆಟ್ಟಾದ್ನಪ್ಪ, ಮಾತಾಡ್ದೆ. ಹಿಂಗೆ ಬರೇ ಕೈಲಿ ಆದ್ರೆ ಏನು ಆಗೋದಿಲ್ಲಮ್ಮ, ನೀವು ರೊಕ್ಕ ಹೊಂದಿಸ್ರಿ ಮೊದ್ಲು, ತಂದು ರೊಕ್ಕ ಕೊಡ್ರಿ, ನಾನೆಲ್ಲ ಸರಿ ಮಾಡ್ಕೊಡ್ತೇನೆ ನಿಮ್ಮ ಕೇಸ ಅಂತಂದು ಅಂತಾರ ಅವರು. ಮತ್ತು ಹೆಂಗೆ ಮಾಡೋದು ಈಗ ರೊಕ್ಕಕ್ಕೆ? ಹಾಂ, ಈ ಮನೆ ಏನರ ಇದನ್ನ ಮಾಡಿಬಿಡೋದೇನು ಸುಮ್ಮನೆ ಒತ್ತಿ ಹಾಕ್ಬಿಡನೇನು? ರೊಕ್ಕ ಬರ್ತಾವವ, ಆಮೇಲೆ ಅವನ್ನ ಅವ್ರಿಗೆ ಕೊಡಕ್ಕೆ ಬರ್ತೈತಪ್ಪ. ಹೆಂಗೆ ಮಾಡೋಣ?
ಅಲ್ ಬೇಯವ್ವ, ಈ ಮನೆ ಒತ್ತಿ ಹಾಕಿ ಮತ್ತು ನಾವು ಇರೋದೆಲ್ಲಿ? ನಾಳೆ ಮತ್ತೆ ಆಕಿ ನನ್ನ ಹೆಂಡ್ತಿ ಬಂದಮೇಲೆ ಅವಾಗೆಲ್ಲಿ ಬಾಡಿಗೆ ಮನೆ ಹುಡುಕಿ ಅಂತ ಅಡ್ಡಾಡೋದು. ಅದಕ್ಕೆ ಬ್ಯಾ ಬಿಡು, ನೋಡೋಣ ಅಂತಡಿ ಹಂಗಾರ. ವಿಚಾರ ಮಾಡ್ತಾನೆ ನಾನು. ಒಂದು ಸಲ ಬ್ಯಾಡ ಅನಿಸ್ತೈತಿ, ಸಲ ಒತ್ತಿ ಹಾಕಿದ್ರೆ ಆತು ಅನಿಸ್ತೈತಿವ.
ನಿನಗೆ ಹೆಂಗೆ ಅನಿಸ್ತತಿವ? ನಂದು ಬಿಡು ಹೋಗ್ಲತ್ತಾಗ, ನಿನಗೆ ಹೆಂಗೆ ಅನಿಸ್ತತಿ ಹೇಳು.
ನನಗೇನು ಅನಿಸ್ತೈತಪ್ಪ, ಏನಿಲ್ಲ ನೋಡು. ಹೆಂಗೆ ನೀ ಮಾಡ್ಕೊಳಕತ್ತಿರ ಹುಡುಗಿ ಬೀಗರು ಗಟ್ಟಿ ಮುಟ್ಟದಾರ. ಗಟ್ಟಿ ಮುಟ್ಟ ಅಂದ್ರೆ ಕಸುನ್ಯಾಗಲ್ಲ, ರೊಕ್ಕ ಬಂದೈತಲ್ಲ ಅವ್ರದ್ದು ಹೊಲದ್ದು, ಇನ್ನೂ ಒಂದಿಷ್ಟು ಬರೋದೈತಂತ. ಅದಕ್ಕೆ ಒಂದಿಷ್ಟು ಕೊಡ್ತಾರ ನಾ ಕೇಳು, ಒಂದು ನಾಲ್ಕೈದು ಲಕ್ಷ ರೂಪಾಯಿನ. ಆಮ್ಯಾಗ ಬೇಕಾದ್ರೆ ಹೊಳ್ ಕೊಡಕ್ಕೆ ಬರ್ತೈತಿ, ನಮಗೆ ಇತ್ತಾಗ ಕೊಡು ಅಂತಂದನಲ್ಲ ಅವನೇನು ರೊಕ್ಕನ. ನೋಡಪ್ಪ, ಮತ್ತೆ ಮಗಳು ಮಾಡ್ಕೊಂತೇವೆ ಅನ್ನತ್ತಿಗಿನ ಇವ್ರೇನೋ ವರದಕ್ಷಿಣೆ ರೀತಿಯಾಗಿ ಕೇಳಾಕತ್ತಾರಲ್ಲ ಅಂತ ಅನ್ಕೋಬಾರ್ದು ಅವ್ರು. ಅದಕ್ಕೆ ಹ್ಞೂ ಹೊಳ್ ಕೊಡ್ತೇವೆ ಅಂತಂದು ಹೇಳು. ಹಾಂ, ಅವ ರೊಕ್ಕ ಉಪಯೋಗ ಮಾಡ್ಕೊಳಣ ಅಂತ ಆಮೇಲೆ ಅವ್ರಿಗೆ ಹೊಳ್ ಕೊಟ್ರಾತು.
ಏನು ಬೇಯವ ನೀನು, ಎಷ್ಟಕ್ಕೊಂದು ಸಮಾಚಾರ ತಿಳ್ಕೊಂಡಿಲ್ಲ. ಅವ್ರ ಹೊಲದ ರೊಕ್ಕ ಬಂದೈತಿ ಅಂತ ನಿನಗೆ ಯಾರು ಹೇಳಿದ್ರು? ಹಾಂ, ಹೆಂಗೆ ಗೊತ್ತಾತಿದೆಲ್ಲ?
ಅದೆಲ್ಲ ನಿನಗೆ ಯಾಕೆ? ನೀ ಸಣ್ಣ ಓದಿದಿ, ಹೇಳ್ದಟ್ಟು ಮಾಡ ಅಷ್ಟ.
ಏ ಒಲ್ಲೆವಾ, ರೊಕ್ಕ ಪಕ್ಕ ಎಲ್ಲ ಕೇಳೋದಂದ್ರೆ ಆಗಂಗಿಲ್ಲ ನೋಡು. ರೊಕ್ಕದ ಸಲುವಾಗಿ ನಾನು ಮದುವೆ ಆಕತ್ತೇನ, ನಾನು ಇಷ್ಟಪಟ್ಟೆ ಹೆಂಗೆ ನಾಟಕ ಮಾಡ್ತಾನ ಅಂತಂದು ಅನ್ಕಂದ್ರೆ ಪಲ್ಲವಿ, ಅದಕ್ಕೆ ನಾನೇನು ಕೇಳಲ್ಲವ.
ಬೇಡಪ್ಪ, ನೀ ಏನು ಕೇಳಕ್ ಹೋಗ್ಬೇಡ, ಎಲ್ಲ ನಾನೇ ಕೇಳ್ಕೊಂತಾನೆ, ನಾನೇ ಮಾಡ್ಕೊಂತಾನೆ. ಯಾಕೆ ನನಗೆ ಬೇಕಲ್ಲ ಗಂಡ, ನಿನಗೆ ಎದಕ್ಕೆ ಬೇಕಾಗೈತಿ? ಹಾಂ, ಹೆಂಗ ದುಡ್ಕೊಳಕ ಕೈ ಕಾಲು ಗಟ್ಟಿದವ ಈಗ, ಮತ್ತೆ ಮಾಡಿ ಹಾಕಕ್ಕಿನ ಬೇಕಿ ಕಟ್ಕೊಳಕತ್ತೀಯ. ಇನ್ನು ಅವ್ವ ಅಪ್ಪಂದು ಆಸರ ಎದಕ್ಕೆ ಬೇಕು ನಿನಗೆ? ಅದಕ್ಕೆ ಬೇಡ ಅಂತ ತಗ ನೀನು.
ಥ ಇವ ನಾ ಒಂದು ಹೇಳಿದ್ರೆ ನೀವೊಂದು ತಿಳ್ಕೊಂತಿ ನೋಡು. ಹ್ಞೂ, ಏನು ಮಾಡ್ಬೇಕಾತೀಗ? ಹ್ಞೂ, ಸರಿ ತಗೊಳವ, ಕೇಳ್ತಾನಂತ.